ಗೌರಿಬಿದನೂರು ತಾಲೂಕಿನ ಹೊಸಕೋಟೆ ಸರ್ಕಾರಿ ಶಾಲೆಗೆ ಶಿಕ್ಷಕರನ್ನು ನೇಮಿಸುವಂತೆ ಆಗ್ರಹಿಸಿ ಪೋಷಕರಿಂದ ಇಂದು ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಪೋಷಕ ಮುರಳಿ ಅವರು, ಶಾಲೆಯಲ್ಲಿ 56ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಆದರೆ ಶಿಕ್ಷಕರ ಕೊರತೆ ಹಿಂದಿನಿಂದಲೂ ಇದೆ. ಸಾಕಷ್ಟು ಸಿಬ್ಬಂದಿ ಕೊರತೆಯಿಂದ ತರಗತಿಗಳು ನಡೆಯದೆ ಮಕ್ಕಳ ಶಿಕ್ಷಣ ಕುಂಠಿತವಾಗಿದೆ ಎಂದು ಆರೋಪಿಸಿದರು. 1ರಿಂದ 7ನೇ ತರಗತಿವರೆಗೂ ಬೋಧನೆಗಳು ನಡೆಯುತ್ತಿದ್ದು, ಶಾಲೆಗೆ ಕೇವಲ ಇಬ್ಬರು ಶಿಕ್ಷಕರು ಮಾತ್ರ ಇದ್ದಾರೆ. ಇದರಿಂದ ಮಕ್ಕಳ ಶಿಕ್ಷಣಕ್ಕೆ ಹಿನ್ನಡೆಯಾಗಿದೆ. ಈ ಹಿಂದೆಯೂ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಹೊಸಕೋಟೆ ಶಾಲೆಯ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದ್ದಿದ್ದರಿಂದ ಈ ದಿನ ನಾವು ಸುಮಾರು 2 ವರ್ಷದಿಂದ BO ಅವ್ರಿಗೆ ಲೆಟ್ರ್ ಕೊಟ್ಟಿದ್ವಿ. ಅವರು ನಮಗೆ ಶಿಕ್ಷಕರ ನೇಮಕಾತಿ ಮಾಡಿರಲಿಲ್ಲ. 3 ಜನ ಶಿಕ್ಷಕರು, ಒಬ್ಬ ಶಿಕ್ಷಕರನ್ನ ಟ್ರೈನಿಂಗ್ ಅಂತೇಳಿ 2 ತಿಂಗಳಿಂದ ಅಲ್ಲಿ ಟ್ರೈನಿಂಗ್ ಹಾಕಿದ್ರು. ಇಬ್ಬರು ಟೀಚರ್ಸು 57 ಜನ 56 ಜನ ಮಕ್ಕಳಿಗೆ ಪಾಠ ಮಾಡೋಕ್ಕಾಗದೆ ಎಕ್ಸಾಮ್ ಬೇರೆ ಹತ್ರ ಬರ್ತಾಯಿತ್ತು. ಅದ್ರ ಸಲುವಾಗಿ ನಾವು ಶಾಲೆಗೆ ಲೆಟ್ರೆಲ್ಲ ಕೊಟ್ಟಿದ್ವಿ. ರೆಸ್ಪಾನ್ಸ್ ಆಗಿರಲಿಲ್ಲ. ಇವತ್ತು ಸ್ವಲ್ಪ ಶಾಲೆ ಹತ್ರ ಬಂದಿದ್ದರಿಂದ BO ಅವರು ಇನ್ಸ್ಪೆಕ್ಟ್ರನ್ನ ಮತ್ತು CRP ಅವ್ರನ್ನ ಕಳಿಸಿ ನಾಳೆ ಬೆಳಗ್ಗೆ ಬೇರೆ ಟೀಚರ್ಸ್ನ ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತೀವಿ ಅಂತೇಳಿ ಟ್ರೈನಿಂಗ್ ಹೋಗಿದ್ದ ಟೀಚರ್ಸ್ನ ಕೂಡ ಕರೆಸಿದ್ದಾರೆ. 4 ಜನ ಟೀಚರ್ಸು ನಿಮಗೆ ಪರ್ಮನೆಂಟಾಗಿ ಇರಿಸ್ತೀವಿ ಅಂತ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ನಾಳೆ ಅಪಾಯಿಂಟ್ಮೆಂಟ್ ಮಾಡಿ ಹೊಸ ಟೀಚರ್ನ ಇಲ್ಲಿಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹೊಸೂರು ಹೋಬಳಿಯ ಶಿಕ್ಷಣ ಸಂಯೋಜಕ ಕೃಷ್ಣಕುಮಾರ್ ಸ್ಥಳಕ್ಕೆ ಆಗಮಿಸಿ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದ ನಂತರ ಪೋಷಕರು ಪ್ರತಿಭಟನೆ ಹಿಂಪಡೆದರು. ಗ್ರಾಮ ಪಂಚಾಯಿತಿ ಸದಸ್ಯ ಮುನಿರಾಜು, ಎಸ್ಡಿಎಂಸಿ ಅಧ್ಯಕ್ಷ ಅರುಣ್ ಕುಮಾರ್, ಸದಸ್ಯರಾದ ರಾಮಚಂದ್ರ, ಮಹೇಶ್ ಈ ಸಂದರ್ಭದಲ್ಲಿ ಹಾಜರಿದ್ದರು. R Manjunath, CTV news, Gauribidanur.